ಶ್ರೀ ಟೀಚರ್ ಚಾನಲ್ಗೆ ಸ್ವಾಗತ. ಇಂದು ನಾವು ವಾರದ ಬಗ್ಗೆ ತಿಳಿಯೋಣ. ವಾರದ ಬಗ್ಗೆ ತಿಳಿಯುವ ಮುನ್ನ ಮೊದಲಿಗೆ ಕಾಲದಳತೆಯ ಬಗ್ಗೆ ತಿಳಿದುಕೊಳ್ಳೋಣ. ಅರವತ್ತು ಸೆಕೆಂಡು ಅಂದರೆ ಒಂದು ನಿಮಿಷವಾಗುತ್ತದೆ. ಹಾಗೆಯೇ ನಿಮಿಷದಲ್ಲಿ ಅರವತ್ತು ನಿಮಿಷವನ್ನು ನಾವು ತೆಗೆದುಕೊಂಡರೆ ಒಂದು ಗಂಟೆ ಆಗುತ್ತದೆ. ಗಂಟೆಯ ಲೆಕ್ಕದಲ್ಲಿ ಇಪ್ಪತ್ನಾಲ್ಕು ಗಂಟೆಯನ್ನು ತೆಗೆದುಕೊಂಡರೆ ಒಂದು ದಿನವಾಗುತ್ತದೆ. ಅದೇ ರೀತಿಯಾಗಿ ದಿನದಂತೆ ಏಳು ದಿನವನ್ನು ತೆಗೆದುಕೊಂಡರೆ ಒಂದು ವಾರವಾಗುತ್ತದೆ. ವಾರವು ಕ್ರಮಾಗತ ಏಳು ದಿನಗಳ ಕಾಲಾವಧಿಯಾಗಿದೆ. ಅಂದರೆ ದಿನದಂತೆ ಏಳು ದಿನವನ್ನು ಸೇರಿಸಿದಾಗ ಒಂದು ವಾರವಾಗುತ್ತದೆ. ಹಾಗಾದರೆ ವಾರದಲ್ಲಿ ಏಳು ದಿನ ಎಂಬುದು ಈಗಾಗಲೇ ಗೊತ್ತಾಗಿದೆ. ಅವುಗಳು ಯಾವುದೆಂಬುದನ್ನು ನೋಡೋಣ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ವಿಷಯವೆಂದರೆ, ಭಾನುವಾರವನ್ನು ರವಿವಾರ, ಆದಿತ್ಯವಾರ ಎಂಬ ಹೆಸರುಗಳಿಂದಲೂ ಸಹ ಕರೀತಾರೆ. ವಾರದ ದಿನಗಳು, ಡೇಸ್ ಆಫ್ the weak. ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ. ಮತ್ತೊಮ್ಮೆ: ಭಾನುವಾರ, ರವಿವಾರ, ಆದಿತ್ಯವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ. ವಾರದಲ್ಲಿ ಏಳು ದಿನಗಳು. ಹಾಗಾದರೆ ವಾರದಲ್ಲಿ ಎಷ್ಟು ದಿನ? ವಾರದಲ್ಲಿ ಏಳು ದಿನ. ವಾರದ ಬಗ್ಗೆ ಹೆಚ್ಚು ನೆನಪುಳಿಬೇಕು ಅಂದರೆ ಒಂದು ಹಾಡಿನ ಮೂಲಕ ನೆನಪಿಟ್ಕೊಳ್ಬಹುದು. ಆ ಹಾಡು ಯಾವುದೆಂದು ಹಾಡನ್ನು ಹಾಡುವ ಮೂಲಕ ತಿಳಿದು ನೆನಪಿಟ್ಟುಕೊಳ್ಳೋಣ ಬನ್ನಿ. ವಾರಕ್ಕೆ ಏಳೇ ಏಳು ದಿನ, ಏಳು ದಿನ, ಆದಿತ್ಯವಾರವು ರಜದ ದಿನ, ರಜದ ದಿನ. ಸೋಮವಾರ ಚಿನ್ನಿಯ ಕೋಲು, ಚಿನ್ನಿಯ ಕೋಲು, ಮಂಗಳವಾರ ವಾಲಿಬಾಲು, ವಾಲಿಬಾಲು, ಬೇಟೆಯ ಆಟವು ಬುಧವಾರ, ಬುಧವಾರ, ಗರಡಿಯ ಮನೆಯಲ್ಲಿ ಗುರುವಾರ, ಗುರುವಾರ, ಶುಕ್ರವಾರಕ್ಕೆ ಬುಗುರಿಯ ಚೆಂಡು, ಬುಗುರಿಯ ಚೆಂಡು, ಶನಿವಾರಕ್ಕೆ ಕ್ರಿಕೆಟು ದಾಂಡು, ಕ್ರಿಕೆಟು ದಾಂಡು. ವಾರಕ್ಕೆ ಏಳೇ ಏಳು ದಿನ, ಏಳು ದಿನ, ಆಟಕ್ಕೆ ಸಾಲದು ರಜದ ದಿನ, ರಜದ ದಿನ.
ಮತ್ತೊಮ್ಮೆ. ವಾರಕ್ಕೆ ಏಳೇ ಏಳು ದಿನ, ಏಳು ದಿನ, ಆದಿತ್ಯವಾರವು ರಜದ ದಿನ, ರಜದ ದಿನ. ಸೋಮವಾರ ಚಿನ್ನಿಯ ಕೋಲು, ಚಿನ್ನಿಯ ಕೋಲು, ಮಂಗಳವಾರ ವಾಲಿಬಾಲು, ವಾಲಿಬಾಲು, ಬೇಟೆಯ ಆಟವು ಬುಧವಾರ, ಬುಧವಾರ, ಗರಡಿಯ ಮನೆಯಲ್ಲಿ ಗುರುವಾರ, ಗುರುವಾರ, ಶುಕ್ರವಾರಕ್ಕೆ ಬುಗುರಿಯ ಚೆಂಡು, ಬುಗುರಿಯ ಚೆಂಡು, ಶನಿವಾರಕ್ಕೆ ಕ್ರಿಕೆಟು ದಾಂಡು, ಕ್ರಿಕೆಟು ದಾಂಡು. ವಾರಕ್ಕೆ ಏಳೇ ಏಳು ದಿನ, ಏಳು ದಿನ, ಆಟಕ್ಕೆ ಸಾಲದು ರಜದ ದಿನ, ರಜದ ದಿನ.